channapatna ತಾಲೂಕಿನ ಜೈಬೇಡ್ರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಜೈಬೇಡ್ರಳ್ಳಿ panchyath ಪಿಡಿಒ ಹಾಗೂ ಅಧ್ಯಕ್ಷೆ ಅಭಿಲಾಷ್ ವಿರುದ್ಧ ಸದಸ್ಯ ರಾಮಚಂದ್ರ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಅವರು ಮಾಡಿರುವ ಆರೋಪವನ್ನು ಅಧಿಕಾರಿಗಳು ಸುಮಾರು ಐದು ದಿನದಿಂದ ತನಿಖೆ ನಡೆಸುತ್ತಿದ್ದು, ತನಿಖೆಯಲ್ಲಿ ನಮ್ಮ ವಿರುದ್ಧ ಆರೋಪ ಸಾಬೀತಾದರೆ ನಾವು ರಾಜಕೀಯ ನಿವೃತ್ತಿ ಪಡೆಯಲು ಸಿದ್ಧರಿದ್ದೇವೆ. ಜೊತೆಗೆ ರಾಮಚಂದ್ರು ಅವರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಈ ಬಗ್ಗೆಯೂ ಸೂಕ್ತ ತನಿಖೆಯಾಗಬೇಕು ಎಂದು ಜೈಬೇಡ್ರಳ್ಳಿ ಗ್ರಾಮ panchyath ಸದಸ್ಯರಾದ ಮಹದೇವರಾವ್, ಅಧ್ಯಕ್ಷೆ ಅಭಿಲಾಷ್, ಸದಸ್ಯೆ ಸುಧಾರಾಣಿ, ಪ್ರಸನ್ನಕುಮಾರ್ ಅವರು ಒತ್ತಾಯಿಸಿದ್ದಾರೆ.
ಅವರು ಒಂದು ಪತ್ರಿಕಾಗೋಷ್ಠಿ ಕರೆದು ನಿಮ್ಮ ಸಮ್ಮುಖದಲ್ಲಿ ಕೆಲವು ನಮ್ಮ ಪಂಚಾಯತಿ ಮೇಲೆ, ನಮ್ಮ ಅಧ್ಯಕ್ಷರ ಮೇಲೆ, ನಮ್ಮ ಪಿ ಡಿ ಒ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿರ್ತಾರೆ. ಅದಕ್ಕೋಸ್ಕರ ನಾವು ಅದಕ್ಕೆ ಕ್ಲಾರಿಟಿ ಆಗಲಿಕ್ಕೆ ಇವತ್ತು ನಾವು ನಿಮಗೆ ನಿಮ್ಮ ಮುಖೇನ ಅದನ್ನು ಕ ಅದನ್ನು ವ್ಯಕ್ತಪಡಿಸ್ಲಿಕ್ಕೆ ನಿಮ್ಗೆ ಕರೆದಿದ್ದೀವಿ ಸರ್. ಮೊದಲನೇದಾಗಿ ಶಾಸಕರ ಲೆಟ್ರೇಡಲ್ಲಿ ಒಂದು ಕಂಪ್ಲೇಂಟ್ ರೈಸ್ ಆಯಿತು ಸರ್. ಆ ಕಂಪ್ಲೇಂಟಲ್ಲಿ ಮೇಲ್ಕಂಡ ವಿಷಯ ಸಂಬಂಧ channapatna ತಾಲೂಕು ಜಯಪಟ್ಟಣ ಗ್ರಾಮ ಪಂಚಾಯತಿ panchyath ಅಭಿವೃದ್ಧಿ ಅಧಿಕಾರಿ ಶ್ರೀ ಬಸವರಾಜರವರು ಪಂಚಾಯತಿ ಕೆಲಸ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸದೆ ಈ ಖಾತಾ, ನರೇಗಾ, ಹದಿನೈದು ಹಣಕಾಸು ಯೋಜನೆ ಹಾಗೂ ಇನ್ನಿತರ ಯೋಜನೆಗಳಲ್ಲಿ ಅಕ್ರಮ ಎಸಗಿರುವುದು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾರ್ವಜನಿಕ ದೂರಿನ ಮೂಲಕ ಅಂತ. ನಾವು ಅಧ್ಯಕ್ಷ ಯಾವುದೇ ನಾವು ಅವ್ರಿಗೆ ಹೋಗಿ ನಾವು ಯಾವುದೇ ನಮ್ಮ ಅಧ್ಯಕ್ಷರು ದೂರಲ್ಲಿ ಕೊಟ್ಟಿಲ್ಲ ಸರ್. ಅವ್ರು ಆದರೂ ನಮ್ಮ ಅಧ್ಯಕ್ಷರ ಹೆಸರು ಸೇರಿಸಿ ಅಧ್ಯಕ್ಷರು ಲೆಟ್ರು ನೀವು ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಪಿ ಡಿ ಒ ಮೇಲೆ ಅಂತ ಅಂದ್ಬಿಟ್ಟು, ಇಲ್ಲ ಸರ್, ಅದು ನಕಲಿ ನಮ್ಮ ಹೆಸರನ್ನ ಸೇರಿಸಿ ಅಧ್ಯಕ್ಷರ ಹೆಸರನ್ನ ಅವರು ಅದು ಮಾಡಿರ್ತಾರೆ.
ಇನ್ನೊಂದು ಇನ್ನೊಂದು ಚೇರ್ ಕೊಡು, ಚೇರ್ ಚೇರ್.
ಫಸ್ಟ್ ಆಫ್ ಆಲ್ ಆ ರೀತಿ ಯಾವುದೇ ಕಂಪ್ಲೇಂಟ್ ಆಗಲಿಲ್ಲ. ಆಮೇಲೆ ನಮ್ಮ ರಾಮಚಂದ್ರ ಅವ್ರು ಏನು ಹೇಳ್ತಾರೆ, ಹದಿನೈದು ಹಣಕಾಸಲ್ಲಿ ತುಂಬ ಇದು ಮಾಡಿದ್ದಾರೆ ಅಂತ. ಸರ್, ನಮ್ಮ ಹದಿನೈದನೇ ಹಣಕಾಸಲ್ಲಿ ದಾಖಲೆ ಸಮೇತ ನಾವು ಬಂದಿರುವಂಥ ಹಣ ಮೂವತ್ತರಿಂದ ಮೂವತ್ತೈದು ಲಕ್ಷ ಗಂಟೆ ಅವ್ಯವಹಾರ ನಡೆದಿದೆ ಅಂತ ಅಂದ್ಬಿಟ್ಟು ಅವರು ನಮ್ಮ ರಾಮಚಂದ್ರ ಅವ್ರು ಹೇಳ್ತಾರೆ ಸರ್. ಸರ್, ನಮ್ಗೆ ಬಂದಿರೋದೇ ನಮ್ಮ ಅವಧಿಯಲ್ಲಿ ನಮ್ಮ ಶ್ರೀ ಅಭಿಲಾಷ್ ಅವರ ಅಧ್ಯಕ್ಷ ಆದಮೇಲೆ ಮೂವತ್ತೈದು ಲಕ್ಷದ ಹನ್ನೆರಡು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಹಣ ಬಿಡುಗಡೆ ಆಗಿದೆ ಸರ್. ಆ ಹಣ ಬಿಡುಗಡೆ ಆಗಿರೋದ್ರಲ್ಲಿ ನಾವು ಇಪ್ಪತ್ತೇಳು ಲಕ್ಷ ರೂಪಾಯಿ ಈಗ ಆಲ್ರೆಡಿ ನಮ್ಮ ಅಕೌಂಟಲ್ಲಿ ಹದಿನೈದು ಹಣಕಾಸಲ್ಲಿ ಇಪ್ಪತ್ತೇಳು ಲಕ್ಷದ ಮೂವತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ಗಾಲಿ ನಮ್ಮ ಅಕೌಂಟಲ್ಲಿ ಇದೆ ಸರ್.
ಎಷ್ಟು ಸರ್?
ಇಪ್ಪತ್ತೇಳು ಲಕ್ಷದ ಮೂವತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ ನಾವು ಖರ್ಚು ಮಾಡಿರುವಂಥ ಹಣ ಎಂಟು ಲಕ್ಷ ರೂಪಾಯಿ ಸ ಚಿಲ್ಲರೆ ಸರ್. ಅದು ಏನು ಅಂದರೆ ಮಾಜಿ ಅಧ್ಯಕ್ಷರು ಪೂರ್ಣಿಮಾರವ್ರ ಅವಧಿಯಲ್ಲಿ ಅಲ್ಗೂರಲ್ಲಿ ಶ್ರೀ ವಿಷ್ಣು ಎಲೆಕ್ಟ್ರಿಕಲ್ಸಿ ಅವರು ಆರು ಲಕ್ಷ ರೂಪಾಯಿ ಸಾಲ ಇಟ್ಬಿಟ್ಟು ಹೋಗಿರ್ತಾರೆ. ಆ ಸಾಲಕ್ಕೆ ನಾವು ಇವರ ಅಧ್ಯಕ್ಷ ಆದ್ಮೇಲೆ ಐದು ಲಕ್ಷ ರೂಪಾಯಿ ಅಲ್ಲಿಗೆ ವರ್ಗಾವಣೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧ ಬಿಲ್ಲು, ವೋಚರ್ಸು, ಆ ಚೆಕ್ ರೆಸಿಪ್ಟ್ ಎಲ್ಲ ಪ್ರತಿಯೊಂದು ಇಲ್ಲಿದಾವೆ ಸರ್. ಅದು ಕೂಡ ಈಗ ಇದೇ ರಾಮಚಂದ್ರ ಅವ್ರ ತನಿಖೆಗಾಗಿ ಈಗ ಆಲ್ರೆಡಿ ತನಿಖಾ ತಂಡ ತಾಲೂಕ್ panchyath ಜಿಲ್ಲಾ panchyath ಬಂದು ಐದು ಜನ ಮೂರು ದಿನ ಇಲ್ಲಿ ತನಿಖೆ ನಡೆಸಿದ್ದಾರೆ. ಯಾವುದೇ ತಪ್ಪಿದ ಇದಾಗಲ್ಲ ಕಂಡು ಬರಲ್ಲ ಅಂತಂದ್ಬಿಟ್ಟು ಅವ್ರು ಹೋಗಿದ್ದಾರೆ. ಇವ್ರು ಅಷ್ಟಿದ್ರು ಕೂಡ ಸುಮ್ಮನೆ ಆಮೇಲೆ ಒಬ್ಬರು ಸದಸ್ಯರಾಗಿ ರಾಮಚಂದ್ರ ಅವರು, ಗೌರವಾನ್ವಿತ ಮಾಜಿ ಅಧ್ಯಕ್ಷರಾಗಿ ಪೂರ್ಣಿಮಾರವರು, ಸರ್ public ಥರ ಪಂಚಾಯತಿನ ಬೀಗ ಹಾಕ್ಕೊಂಡು ಈಚೆ ನಮ್ಗೆ ನ್ಯಾಯ ಬೇಕು ಅಂತ ಕೇಳಿದ್ರು. ಯಾವ ಸರ್ ನ್ಯಾಯ?
ಅವ್ರು ಬಂದು ಮೀಟಿಂಗಲ್ಲಿ ಸರ್ ಮೂರು ಮೀಟಿಂಗ್ ಕಾಲ್ ಮಾಡಿದ್ದೀವಿ. ಮೂರು ಮೀಟಿಂಗಲ್ಲೂ ಕೂಡ ಪಂಚಾಯತಿ ಅವ್ರು ಕೋರಂ ಕೊಡ್ದೇ ಮೀಟಿಂಗ್ಗೆ ಅವ್ರು ಬಂದಿಲ್ಲ. ಅವ್ರು ಎಲ್ಲಿ ಸರ್ ಕೇಳಬೇಕು ಪ್ರಶ್ನೆನ?
ಅವ್ರೇನೋ ಲೆಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿದ್ರಲ್ಲ.
ಸರ್ ಲೆಕ್ಕ ಯಾಕೆ ಸರ್ ಸರ್ ಲೆಕ್ಕ ಕೊಡ್ತಾ ಇಲ್ಲ ಅಂದ್ರೆ ಪಂಚಾಯತಿ ಸದಸ್ಯರಿಗೆ ಯಾಕೆ ಸರ್ ಲೆಕ್ಕ ಕೊಡ್ತಾ ಇಲ್ಲ?
ಮಾತಾಡಿ.
ಇವೆಲ್ಲ ಪಾರ್ ಶೀಟು ಪ್ರತಿಯೊಂದು ಈಗ ನೀವು ಆನ್ಲೈನ್ ತಗೋಬೋದಾದಂಥ ಶೀಟು ನಮ್ಮ ಪಿ ಡಿ ಒ ಅದನ್ನು ಅಧ್ಯಕ್ಷರು ಇಟ್ಟಿದ್ದಾರೆ. ಇಟ್ಟರು ಕೂಡ ಅವರು ಲೆಕ್ಕ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಸುಳ್ಳು ಅಪರಾಧ ಅಪವಾದ ಮಾಡಿರೋದು ಸರ್. ಅವ್ರು ಮೀಟಿಂಗೇ ಬರ್ತಾ ಇಲ್ಲ. public ಥರ ಈಚೆ ಕುತ್ಕೊಂಡು ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ರೆ ಎಲ್ಲಿ ಸರ್ ಸಿಕ್ಕೋದು? ಅವರು ಅವ್ರು ಮಾಡಿರೋದು ಒಂದಲ್ಲ ಎರಡಲ್ಲ ಸರ್. ಆಮೇಲೆ ಹದಿನೈದನೇ ಹಣಕಾಸಲ್ಲಿ ಹಿಂದಿಂದ ಅವ್ರು ಹೆಂಗೆ ಮಾಡ್ಕೊಂಡ್ ಬಂದಾರೆ ಕ್ರಿಯಾಯೋಜನೆಗಳು ಎಲ್ಲರೂ ನಿಮ್ಗೆ ಗೊತ್ತಿರುವಂತೆ ಸರ್. ಯಾವ ನಿಮ್ಗೆ ಗೊತ್ತಿಲ್ಲ ಕ್ರಿಯಾಯೋಜನೆಗಳು ಹೆಂಗೆ ಮಾಡ್ಕೊಳ್ತೀವಿ ಅಂತಂದರೆ ಈ ಊರಿಗೆ ಬಿಡಿ ಭಾಗಗಳು ಬೇಕು, ಈ ಇದಕ್ಕೆ ಬಿಡಿ ಭಾಗಗಳು ಬೇಕು, ಅದೇ ರೀತಿ ಕ್ರಿಯಾಯೋಜನೆಗಳು ಮಾಡ್ಕೊಂಡು ಅದು ಮಾಡ್ಕೊಂಡ ನಂತರ ಲೈಟಿಂಗ್ಗಳು ಈ ಊರಿಗೆ ಏನು ಬೇಕು ಹಬ್ಬ ಹರಿದಿನಗಳಲ್ಲಿ ಈ ದೀಪಕ್ಕೆ ದೀಪ ಇವೆಲ್ಲ ಹಾಕ್ಲಿಕ್ಕೆ ಅವಕ್ಕೆ ಆ ಅದು ಹದಿನೈದು ಹಣಕಾಸಲ್ಲಿ ಪ್ರಾವಿಷನ್ ಇಲ್ಲ ಅಂತ ಈ ರೀತಿ ನಾವು ಕ್ರಿಯಾಯೋಜನೆ ಮಾಡ್ಕೊಂಡಿರ್ತೀವಿ. ಹಂಗಾಗಿ ಇವರು ಮಾಡಿರುವಂಥ ರಾಮಚಂದ್ರ ಅವ್ರು ಮಾಡಿರುವಂಥ ಅಷ್ಟು ಇದು. ಆಮೇಲೆ ನಮ್ಮ ವರ್ಗ ಒಂದ್ರಲ್ಲಿ ಸರ್, ನಮ್ಮ ಪಂಚಾಯತಿ ದಾಖಲೆ ಏನು ದಾಖಲೆ ಅಂದರೆ ನಮ್ಮ ಪೂರ್ಣಿಮಾರವ್ ಇವರು ಅಧ್ಯಕ್ಷ ಆದಮೇಲೆ ಅಭಿಲಾಷಾರವರು ಹದಿನೆಂಟು ಲಕ್ಷದ ಅರವತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ನಾವು ವರ್ಗ ಒಂದ್ರಲ್ಲಿ ಉಸ್ಲಾತಿ ಆಗಿದೆ ಸರ್. ಇದು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಎಂಟು ಇಪ್ಪತ್ತೈದು ಅಂದರೆ ನಿನ್ನೆ ಡೇಟ್ವರೆಗೂ ಸರ್ ಹದಿನೆಂಟು ಲಕ್ಷದ ಅರವತ್ತೊಂದು ಸಾವಿರ ಸರ್. ಇದರಲ್ಲಿ ನಮ್ಮಲ್ಲಿ ಈಗ ಹಾಲಿ ಎಂಟು ಲಕ್ಷದ ಐದು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ನಮ್ಮ ವರ್ಗ ಒಂದರ ಅಕೌಂಟಲ್ಲಿ ದುಡ್ಡಿದೆ ಸರ್. ಅನ್ ಸರ್ ಎಂಟು ಲಕ್ಷದ ಐದು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ನಮ್ಮ ವರ್ಗ ಒಂದ್ರಲ್ಲಿ ಅಂದರೆ ವರ್ಗ ಒಂದ್ರಲ್ಲಿ ನಾಲ್ಕು ಲಕ್ಷ ತೊಂಬತ್ತೆಂಟು ಸಾವಿರ ಐತೆ.
ಎಷ್ಟು ಎಷ್ಟಾಯ್ತು?
ಬಾಪೂಜಿ ಸೇವಾಕರಲ್ಲಿ ಎರಡು ಲಕ್ಷದ ಆರು ಸಾವಿರದ ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಅಂತ ಟೋಟಲ್ ಎಂಟು ಲಕ್ಷದ ಐದು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ದುಡ್ಡಿದೆ. ಇದು ನಮ್ಮ ದಾಖಲೆ ಸರ್. ಇಷ್ಟು ವರ್ಗ ಒಂಡ್ರ ಒಂದರಲ್ಲಿ ಇಷ್ಟು ದುಡ್ಡು ಯಾವುದೇ ಪಂಚಾಯತ್ ನಮ್ಮ ಪಂಚಾಯತಿ ಪ್ರಾರಂಭ ಆದ ಇಷ್ಟು ಹಣ ಇಡ್ಲಿಕ್ಕೆ ಸ್ಟಾ ಸಾಧ್ಯನೇ ಇಲ್ಲ. ಇನ್ನು ಹತ್ತು ಲಕ್ಷ ರೂಪಾಯಿ ಇದರಲ್ಲಿ ಸಂಬಳ ಹೋಗುತ್ತೆ, ಯಾರಿಗೆ ಸ್ಟಾಫ್ಗೆ ಸಂಬಳ ಹೋಗುತ್ತೆ, ಕೆಲವೊಂದು ಇವಕ್ಕೆ ಅದು ಖರ್ಚಾಗೋದಕ್ಕೆ ಪ್ರತಿಯೊಂದು ಪಾರ್ಶೀಟು ಅದಕ್ಕೆ ಬೇಕಾದಂಥ ದಾಖಲೆ ಇಲ್ಲಿದೆ ಸರ್. ಅದು ಖರ್ಚಾಗಿರುವಂಥದ್ದು ಹಣ ಎಂಟು ಲಕ್ಷ ರೂಪಾಯಿ ನಮ್ಮ ಅಕೌಂಟಲ್ಲಿದೆ. ಅವ್ರು ಹೇಳ್ತಾರೆ ಉಸ್ಲಾತಿ ಮಾಡಿಲ್ಲ ಅಂತ. ನಾವು ಬಂದಮೇಲೆ ನಾವು ಒಬ್ಬ ಪಂಚಾಯತಿ ಬಿಲ್ ಕಲೆಕ್ಟ್ರು ಹಿಂದೆ ಮನೆ ಇಸ್ಕು ಮನೆ ಕೊಡೋ ವಿಚಾರದಲ್ಲಿ ಅವರು ಎಲ್ಲ ಜನಗಳ ಹತ್ತು ಸಾವಿರ ಹದಿನೈದು ಸಾವಿರ ದುಡ್ಡು ಉಸ್ಲಾತಿ ಮಾಡ್ತಾಯಿದ್ರು ಅಂದ್ಬಿಟ್ಟು ನಾವು ಅವರು ಸಸ್ಪೆಂಡ್ ಮಾಡ್ತೀವಿ. ಆ ಸಸ್ಪೆಂಡ್ ಮಾಡಾದ್ಮೇಲೆ ನಾವು ಪ್ರೋಗ್ರೆಸ್ ಕೊಟ್ಟಿರುವಂಥದ್ದು ಮನೆಯೊಳಗೆ ಪ್ರತಿಯೊಂದು ಜಿ ಪಿ ಎಸ್ ಆಗಿ ಅದಕ್ಕೆ ಇಷ್ಟು ಕಂದಾಯ ವಸೂಲಾತಿ ಆಗಿರುತ್ತೆ ಸರ್. ಯಾರಿಗೂ ದುಡ್ಡು ಹೋಲ್ಡ್ ಆಗಲಿ, ಅದಾದಮೇಲೆ ಪಾರದರ್ಶಕವಾಗಿ ಈಗ ಜಿ ಪಿ ಎಸ್ ಆಗ್ತಾ ಇದೆ, ಅವ್ರಿಗೆ ಬರುವಂಥ ಹಣ ಬರ್ತಾ ಇದೆ. ಇವರು ಅದನ್ನ ಯಾವುದು ಇವರು ಅಧಿಕಾರದಿಂದ ಇಳಿಸ್ಬೇಕು, ಉಪಾಧ್ಯಕ್ಷರಿಗೆ ಅಧಿಕಾರ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ರಾಜಕೀಯ ಮಾಡಿಕೊಂಡು ಪಂಚಾಯತಿ ಅಭಿವೃದ್ಧಿಗೆ ಯಾವುದೇ ಜನಗಳಿಗೆ ಸರ್ ಬ್ಯಾಡ್ರಲ್ಲಿ ಮೋರಿ ಕಟ್ಕೊಂಡು ನಾಲ್ಕು ದಿನದ ಕಂಪ್ಲೇಂಟ್ ಸರ್. ಆ ಆ ವಾರ್ಡ್ ಸದಸ್ಯರು ಇಬ್ಬರು ಬರ್ತಾ ಇಲ್ಲ ಸರ್ ಮೀಟಿಂಗ್ಗೆ. ಯಾರು ಸರ್ ಮಾಡ್ಬೇಕು ಅದನ್ನ? ಇವರು ಉದ್ದೇಶಪೂರ್ವಕವಾಗಿ ರಾಜಕೀಯನ ಬೆರೆಸ್ಕೊಂಡು ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಕಡೆ ಅವ್ರು ಇದಿಲ್ಲ. ಅದನ್ನ ಅವರು ಇಲ್ಲೇನಾರಾಗಲಿ ಅಧ್ಯಕ್ಷರಿಗೆ ತರಬೇಕು, ಇವರು ಈ ಈ ಒಳ್ಳೆ ಆಡಳಿತನ ತಪ್ಪಿಸ್ಬೇಕು, ನಮಗೆ ಬರುವಂಥ ಕೆಟ್ಟ ಹೆಸರನ್ನ ತಪ್ಪಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಈ ರೀತಿ ಎಲ್ಲ ಅವರು ಇದು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ ಸರ್.
ಸರ್,
ಶಾಲಾ ಮೈದಾನ ಸರ್, ಅದೊಂದೇ ಸಾಕು ಸರ್, ದೂರ ಹೋಗೋದು ಬೇಡಿ. ಆ ಶಾಲಾ ಮೈದಾನ ಏನ್ ಬರೀ ಮಣ್ಣು ಹೊಡೆದಿರೋದು ಬಿಟ್ರೆ ಇದುವರೆಗೂ ಅದ್ರಲ್ಲಿ ಏನು ಡೆವಲಪ್ಮೆಂಟ್? ಶಾಲಾ ಮೈದಾನ ಅಂದ್ರೆ ಯಾವ ರೀತಿ ಆಗ್ಬೇಕು ಸರ್? ಈ ಬರೀ ಮಣ್ಣು ಹೊಡೆದಿರೋದು ಬಿಟ್ರೆ ಏನೂ ಆಗಲ್ಲ ಸರ್. ಚಿಕ್ಕ ಕಟ್ಟೆ ಅರವತ್ತರಿಂದ ಎಂಬತ್ತು ಲಕ್ಷ ಸರ್.
ಈ ಶಾಲೆ ಆವರಣ ಎಷ್ಟು ಎಷ್ಟು ಲಕ್ಷ
ಸರ್? ಶಾಲಾ ಮೈದಾನ ಮೂವತ್ತೈದು ಲಕ್ಷ ಎರಡು ಅಂತ.
ಮೂವತ್ತೈದು.
ಮೂವತ್ತೈದು ಲಕ್ಷನಾ?
ಹ್ಞೂ ಸರ್.
ಸರ್, ಅವ್ರು ಹೇಳ್ತಾರೆ ಬ್ಯಾಡಳ್ಳಿ ಮತ್ತು ಮಾದೇಗೌಡನ ದುಡ್ಡಿದೆ, ಕೆಲಸ ಮಾಡ್ದೇನೆ ಬಿಲ್ ತಗೊಂಡವ್ರೆ ಅಂತ ಆರೋಪ ಮಾಡ್ತಾರೆ ಪಿ ಡಿ ಒ ಮತ್ತೆ ನಿಮ್ಮ ಮೇಲೆ. ಅಲ್ಲ, ಅವ್ರು ಇವ್ರು ಮಾಡಿದ್ದಾರೆ, ಈಗ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕೆಲಸನೇ ಮಾಡ್ದೇನೆ ಅಂತ ಹೇಳ್ತಾರೆ.
ಅವರೇ ಡ್ರಾ ಮಾಡಿರೋದು ಅವರೇ ಡ್ರಾ ಮಾಡಿರೋದು, ಅವ್ರ ಮಾಡಿಲ್ಲ, ಅವರೇ ಡ್ರಾ ಮಾಡಿರೋದು.
ಇಲ್ಲ ಇಲ್ಲ, ಅವ್ರು- ಅವ್ರು ಕೇಳ್ತಾ ಇರೋದು ಒಂದು ನಿಮಿಷ ಸರ್.
ಇಸ್ವಿ ಅದಕ್ಕೆ ಸರ್, ಇಸ್ವಿ ಅದಕ್ಕೆ ಲೆಕ್ಕ ಹಾಕಲಿ, ಇಸ್ವಿ ಅಂತ ಇರೋದು ಯಾವ ಡೇಟಲ್ಲಿ ಆಗಿದೆ?
ಇರಿ ಇರಿ, ಅವ್ರು ಹೇಳ್ತಾರೆ ಹೇಳ್ತಾರೆ ಇರಿ.
ಸರ್, ನೀವು ಕೇಳ್ತಾ ಇರೋದು ಅವ್ರು ಹೇಳಿರೋದು ಅವತ್ತು ಮೊನ್ನೆ ಅಲಿಗೇಷನ್ ಹೌದು ಸರ್.
ಅವ್ರೇ ಆರೋಪ ಮಾಡಿದ್ರು. ಹ್ಮ್.
ಅದು ಆರೋಪ ಏನು ಅಂದ್ರೆ ಸರ್, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲೊಂದು ಕ್ರಿಯಾಯೋಜನೆ ಸರ್. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕ್ರಿಯಾಯೋಜನೆ. ಈ ಕ್ರಿಯಾಯೋಜನೆಗಳು ಯಾವ ರೀತಿ ಮಾಡ್ಕೊಳ್ತೀವಿ ಅಂದ್ರೆ ಸರ್, ನಾವು ಪ್ರತಿಯೊಂದು ಪಂಚಾಯತಿಲೂ ಕೂಡ ಇದಕ್ಕೆ ಶೇಕಡಾವಾರು ಅಂತ ಇಟ್ಕೊಂಡು
ಸರ್, ಈಗ ಮಾದೇಗೌಡನ ದೊಡ್ಡಿ ಒಂದು ಎರಡು ಲಕ್ಷ ಮೂರು ಲಕ್ಷ ಮೆಟೀರಿಯಲ್ಗೆ ಅಂತ ಹಾಕೊಂಡಿರ್ತಾರೆ. ಅದನ್ನು ಮಾದೇವನ ದೊಡ್ಡಿ ಒಂದಕ್ಕೆ ಹಾಕಲ್ಲ. ಅದು ಎಲ್ಲ ಎಲ್ಲ ಹಳ್ಳಿಗೂ ಸಹ ಆ ಊರಿನ ಹೆಸರು ಹೇಳಿ ಡ್ರಾ ಮಾಡಿ ಎಲ್ಲ ಪ್ರತಿಯೊಂದು ಹಳ್ಳಿಗೂ ಹಾಕ್ತಾರೆ.
ಈ ಬ್ಯಾಡಳ್ಳಿ ಹೇಳಿದ್ರು ಅವರು.
ಅದನ್ನ ಅವನು ರಾಮಚಂದ್ರನು ಏಳು ವರ್ಷ ಅದನ್ನೇ ಮಾಡಿರೋದು. ನಾನು ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ. ಅರ್ಜಿಗೆ ಒಬ್ಬ ಸದಸ್ಯನಾಗಿ ನನಗೆ ಇನ್ನೂ ಇವರು ಸ್ಪಂದಿಸ್ತಾ ಇಲ್ಲ. ನಮ್ಮ ಸೆಕ್ರೆಟರಿ ಸಾಹೇಬರು ಅವರು ಆವತ್ತು ಉಸ್ತುವಾರಿ ಅವ್ರಿಗೆ ಇಲ್ಲಿದ್ದಾರೆ ಕುಮಾರ್ ಅಂದ್ಬಿಟ್ಟು. ಅವ್ರ ಆ ಕಡ್ತ ಆ ಕಡ್ತ ಎಲ್ಲ ಅವ್ರ ಹತ್ರನೇ ಇದೆ ಇನ್ನ.
ಸರ್, ಈಗ ನಿಮ್ಗೆ ಸ್ಪಂದಿಸ್ಲಿಲ್ಲ ಅಂದ್ರೆ
ಹಾ, ಹೌದು, ಸ್ಪಂದಿಸ್ತಾ ಇಲ್ಲ. ಈಗ ನಾನು ಆಲ್ರೆಡಿ ಅರ್ಜಿ ಕೊಟ್ಟಿದ್ದೀನಿ ಅದಕ್ಕೆ.
ವಿಡಿಯೋ ತಪ್ಪು ಮಾಡೋದು ಅಂತ ಹೇಳ್ತೀರಾ?
ಕೊಡಿ. ಈಗ ನಾನು ಎರಡು ಸಾರಿ ಕೊಟ್ಟಿದ್ದೀನಿ ಸರ್. ನಾನು ರಾಮಚಂದ್ರ ಇದ್ದ ಅಧ್ಯಕ್ಷ ಇದ್ದಾಗಲೇ ಕೊಟ್ಟಿದ್ದೆ ಒಂದು ಅರ್ಜಿನ.
ಅಲ್ಲ ಸರ್, ಆಯ್ತು.
ಹೌದು, ಕೊಟ್ಟಿದ್ದೀನಿ. ಇಲ್ಲ ಅಂತ ಅವ್ರು ಇವಾಗ ಗಮನಕ್ಕೂ ತಂದಿದ್ದೀನಿ ನಾನು.
ಶಿವಲಿಂಗೇಗೌಡ್ರೆ, ನೀವು ಮೂರ್ ಸರಿ ಮೆಂಬರ್ ಆಗಿದ್ರಿ ಅಂತೀರಿ.
ಈ ತರ ಭ್ರಷ್ಟಾಚಾರ ನಡೀತಾ ಇದೆ ಇಲ್ಲಿ ಅಂತ. ಹೌದು.
ಈಗ ಅವೆಲ್ಲ ಹಗರಣ ಮಾಡೋರೆ ಅಂತೀರಿ, ಕೆಲಸ ಮಾಡಿಲ್ಲ.
ಹೌದು.
ನೀವ್ ಯಾಕೆ ಆಗ ವಿರೋಧ ಮಾಡ್ಲಿಲ್ಲ?
ಸರ್, ಇದೆ ಸರ್.
ಸರ್, ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಒಂಬತ್ತು ಕೇಸ್ ಆಗಿದೆ.
ನೀವು ವಿರೋಧ ಮಾಡಿಲ್ಲ ಆಗ?
ಆಲ್ರೆಡಿ ಕೇಸ್ ಆಗಿದೆ ಅದಕ್ಕೆ.
ನೀವು ಮೂರ್ ಸರಿ ಅಧ್ಯಕ್ಷ ಸದಸ್ಯರಾಗಿರೋರು.
ಚಿಕ್ಕೇಗೌಡನ ಕಟ್ಟೆಗೆ ಕೇಸ್ ಆಗಿದೆ.
ಸರ್, ಈಗ ಸರ್, ಒಂದ್ ನಿಮಿಷ ಶಿವಲಿಂಗೇಗೌಡ್ರೆ, ಈಗ ಪಿ ಡಿ ಒ ಸರ್ಗೆ ನೀವು ಮಾಹಿತಿ ಕೇಳಿ ಅಂತ ಎರಡು ಅರ್ಜಿ ಕೊಟ್ಟೆ, ನಮ್ಗೆ ಮಾಹಿತಿ ಕೊಟ್ಟಿಲ್ಲ ಅಂತ
ಕೇಸ್ ಆಗಿದೆ. ಹಾ. P D O P D
ಆಗಿರ್ಲಿಲ್ಲ, I P D ಇರ್ಲಿಲ್ಲ.
ಸರ್, ಈಗ ಇವ್ರು ಇವ್ರು ಯಾವ್ದು ಏನಿದೆ ನಾನು ಕೊಡ್ತೀನಿ, ರೆಡಿ ಇದ್ದಾರೆ ಅವರು. ಈಗ ಬಸವರಾಜ್ ಅವರೆಲ್ಲ.
ಹಾ, ಸರ್.
ಹಿಂದಿನ ಪಿ- ಇದು ದಾಖಲೆ ಎಲ್ಲ ಆ, ಎಲ್ಲೋ
ಇಪ್ಪತ್ಮೂರು, ಇಪ್ಪತ್ನಾಲ್ಕನೇ ಸಾಲು ಬೇರೆ ಇದೆ ಸರ್.
ಯಾರು- ಅಲ್ಲ, ಸರ್, ಒಂದ್ ನಿಮಿಷ.
ಹಂಗಾಗಿ ಆ ದಾಖಲೆ ನನಗೆ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್, ಒಂದ್ ನಿಮಿಷ.
ಯಾಕೆ ಅಂದ್ರೆ ಹೌದು.
ಪಿ ಡಿ ಒ ದಿಕ್ ದಿಕ್ ತಪ್ಪಿಸ್ತಿದ್ರ?
ಹಾ?
ಪಿ ಡಿ ಒ ದಿಕ್ ತಪ್ಪಿಸ್ತಿದ್ರ? ಹಿಂದೂ ಪಿ ಡಿ ಒ ಇಲ್ಲ ಅಧ್ಯಕ್ಷ?
ಹೌದು ಹೌದು, ಹಿಂದೂ ಪಿ ಡಿ ಒನು ದಿಕ್ ತಪ್ಪಿಸಿದ್ದಾರೆ. ಹಿಂದೂ ಪಿ ಡಿಗಳು ಪಿ ಡಿ ಒನು ದಿಕ್ ತಪ್ಪಿಸಿದ್ದಾರೆ.
ಈಗ ಇವರು ಸಹಕರಿಸ್ತವ್ರೆ.
ಈಗ ಎಲ್ಲಾ ರೀತಿಯಲ್ಲೂ ನೋಡಿ ಹಿಂಗ್ ಇಡ್ತಾರೆ. ಎಲ್ಲ ಮೀಟಿಂಗ್ ಅಲ್ಲೂ ಸಹ ಇಡ್ತಾರೆ ಇವರು.
ಹಾ.
ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಬಂದು ತಾವಿಂದ ಪಿನ್ನು ಪಿನ್ನು ಮಾಹಿತಿ ಕೊಡ್ತಾರೆ.
ಈಗ
ಅಲ್ಲ, ಹಿಂದಿನ ಅವರು ಅವ್ರಿಗೆ ಈಗ ಅವ್ರಿಗೆ ಅಡ್ಜಸ್ಟ್ ಆಗಿದ್ರು, ಈಗ ಕೂಡ ನಿಮ್ಗೆ ಅಡ್ಜಸ್ಟ್ ಆಗಿದಾರಾ?
ಮಾಹಿತಿ ಕೊಡ್ತಾರೆ. ಆ ತರ ಏನಿಲ್ಲ. ಇವ್ರು ಪ್ರತಿಯೊಬ್ಬರಿಗೂ ಆ ಲೆಕ್ಕ ಕೊಡ್ತಾವ್ರೆ ಇವರು. ಪ್ರತಿಯೊಬ್ಬರಿಗೂ ಲೆಕ್ಕ ಕೊಡ್ತಾವ್ರೆ ಇವರು. ಈಗ ಆಲ್ರೆಡಿ ಇವ್ರು ಬಂದ ತಾವಿಂದ ಎಷ್ಟು ಸಭೆ ಆಗಿದಾವೋ ಅಷ್ಟು ಸಭೆಯಲ್ಲೂ ಲೆಕ್ಕ ಇಟ್ಟಿದ್ದಾರೆ ಅವರು. ಈಗ ಮೊನ್ನೆನೂ ಸಹ ಲೆಕ್ಕ ಇಟ್ರು.
ಈಗ ಹಿಂದಿನ ಈಗ ಏನ್ ಪ್ರೆಸೆಂಟ್ ಅವರ ಬಸವರಾಜ್ ಅವರು ಪಿ ಡಿ ಅವ್ರ ಮೇಲೆ ಅವರು ಗಂಭೀರ ಆರೋಪ ಮಾಡ್ತಾರೆ. ಆರೋಪ ಸತ್ಯವೋ ಮಿಥ್ಯವೋ?
ಸರ್, ಅದು ಆರೋಪ ಸಾಬೀತಾದ್ರೆ ಅವ್ರ ಜೊತೆನಲ್ಲಿ ನಾವು ಕೂಡ ಇಷ್ಟು ಜನ ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಇದೀವಿ ಸರ್. ಪಿ ಡಿ ಅವರು ಬಸವರಾಜ್ ಅವ್ರ ತಪ್ಪೆಸಗಿದ್ರೆ ಸರ್, ಯಾವುದೇ ರೀತಿಯಲ್ಲಿ ಅವರು ಅಕ್ರಮ ಮಾಡಿಲ್ಲ ಸರ್. ಏನ್ ಗೊತ್ತಾ ಸರ್, ಒಂದು ದಾಖಲಾತಿ ಅಂದ್ಮೇಲೆ ಒಂದ್ ಯಾವ್ದು ಎ ಡಬ್ಲ್ಯೂ ಸೈನ್ ಅಲ್ಲಿ ಏನೋ ಬಿಟ್ಟೋಗಿರ್ತದೆ, ಒಂದು ಸಣ್ಣ ಪುಟ್ಟ ಆ ತರ ಡಾಕ್ಯುಮೆಂಟ್ ಅಂದ್ಮೇಲೆ ಸಣ್ಣ ಪುಟ್ಟ ಆ ತರ ಲೋಪ ಆಗಿದ್ರೆ ಬಿಟ್ರೆ ಸರ್, ಅವ್ರು ಹೇಳಿದ್ರಲ್ಲ ಅಲಿಗೇಷನ್ ಇಷ್ಟು ದುಡ್ಡು ತಿಂದ್ಬಿಟ್ಟವ್ರೆ ಈ ರೀತಿ ಮಾಡಿ ಸರ್. ಎರಡೂವರೆ ವರ್ಷ ರಾಮಚಂದ್ರ ಅಧ್ಯಕ್ಷ ಆಗಿರುವಾಗ ನಾವು ರೆಸಲ್ಯೂಷನ್ ಬುಕ್ ನೋಡಿಲ್ಲ ಸರ್. ನಾವು ಇರೋ ಸದಸ್ಯರುಗಳು ರೆಸಲ್ಯೂಷನ್ ಕಾಪಿ ತೋರಿಸಿಲ್ಲ. ನಾವ್ ಈಗ ವೀಕ್ ಮೀಟಿಂಗ್ ಅಲ್ಲಿ ಪ್ರತಿಯೊಂದು ಮೀಟಿಂಗ್ ಅಲ್ಲೂ ಕೂಡ ರೆಸಲ್ಯೂಷನ್ ಬಂದು ಅಪ್ಲೋಡ್ ಆನ್ಲೈನ್ ಅಲ್ಲಿ ಪ್ರತಿ ಮೆಂಬರ್ಗಳ ಸಮ್ಮುಖದಲ್ಲಿ ಅಪ್ಲೋಡ್ ಆಗ್ತದೆ ಸರ್. ಏನು ಅವತ್ತು ಸಭೆ ನಿರ್ಣಯ ಮಾಡ್ದು ಅಂತ ಆ ರಾಮಚಂದ್ರ ಅವ್ರ ಪೀರಿಯಡ್ ಅದು ಮಾಡ್ಲೇ ಇಲ್ಲ ಸರ್. ಹಂಗಾಗಿ ಬಸವರಾಜ್ ಅವರು ಇದ್ರಲ್ಲಿ ಯಾವುದೇ ಲೋಪ ಎಸಗಲಿಲ್ಲ. ನಾವು ಅವ್ರ ಪರವಾಗಿ ಎಲ್ಲ ಈಗ ತನಿಖೆ ನಡೀತಾ ಇದೆ ಸರ್. ಅವು ತನಿಖೆನ ರಾಮಚಂದ್ರ ಅವರು ಒಬ್ಬ ಸದಸ್ಯರಲ್ಲಿ ಹೋಗಿ ಎಂಟ್ರಿ ಮಾಡುವಂಗಿಲ್ಲ ಅಂತ ಜೊತೆಯಲ್ಲಿ ಅವ್ರಿಗೂ ಬಿಡದೆ ತನಿಖಾ ತಂಡಕ್ಕೆ ಹೋಗಿ ಒಳಗಡೆ ಕುಂತ್ಕೊಂಡು ಅವ್ರ ಜೊತೆಲೇ ಮಾಡಿಸಿದ್ದಾರೆ ಸರ್. ಬರ್ಲಿ ಅದು ಸರ್, ತನಿಖೆ ಅದು ಏನು ವರದಿ ಬರ್ತದೆ ಬರ್ಲಿ ಸರ್, ಅದನ್ನ ಒಪ್ಕೊಳ್ಳಿಕ್ ನಾವು ರೆಡಿ ಇದೀವಿ. ಏನಾರು ಆ ಥರ ಇದಾಗಿದ್ರೆ ಇವ್ರದ್ದು ನಮ್ಮ ನಾವೇನ್ ಹೇಳ್ತಾ ಇದ್ವು ಅಂದ್ರೆ, ಹೆಂಗೂ ತನಿಖೆ ಮಾಡ್ತಾ ಇದ್ದೀರಿ, ಎರಡ್ ಸಾವಿರದ ನಮ್ಗೇನು ಈ ನಮ್ಮ ಬಾಡಿ ಬಂತು ಎರಡ್ ಸಾವಿರದ ಇಪ್ಪತ್ತರಿಂದ ಅಲ್ಲಿಂದ ಇಲ್ಲಿವರೆಗೂ ಮಾಡಿಸಿ, ಯಾರು ತಪ್ಪಿಸತ್ರು ನಿಮ್ಗೆ ಗೊತ್ತಾಯ್ತದೆ.
ಈಗ ತಾವ್ ಹೇಳುವಂತೆ ಈಗ ರಾಮಚಂದ್ರ ಅವರು ಈಗ ಭ್ರಷ್ಟಾಚಾರ ಮಾಡಿ ತನಿಖೆ ಎದುರಿಸ್ತಾವ್ರೆ.
ಹೌದು ಸರ್. ಜೊತೆಗೆ ಸರ್ ರಾಮಚಂದ್ರ ಅವ್ರಿಗೆ ಸರ್ ಒಬ್ಬ ದಲಿತರು ಪಿ ಡಿ ಒ ಕಾರ್ಯನಿರ್ವಹಿಸಕ್ಕೆ ಒಬ್ರು ಬೇರೆ ಬ್ಯಾಕ್ವರ್ಡ್ ಕ್ಲಾಸ್ನವರು ಅಧ್ಯಕ್ಷ ಆಗ್ಲಿಕ್ಕೆ ಅವ್ರಿಗೆ ಸುಧಾರಾಮ್ ಇಷ್ಟ ಇಲ್ಲ ಸರ್. ಅವ್ರಿಗೆ ಅದು ಯಾವತ್ತೂ ಮೈಂಡ್ ಸೆಟ್ ಇಲ್ಲ ಸರ್. ಏನಾರ ಆಗ್ಲಿ ತೆಗಿಬೇಕು, ಈಗಿರೋರ್ನ ಉಪಾಧ್ಯಕ್ಷರನ್ನ ಅಧ್ಯಕ್ಷ ಮಾಡ್ಬೇಕು ಅಂತ ಅವ್ರನ್ನ ಕರ್ಕೊಂಡವರು ಇದನ್ನ ಇಷ್ಟು ಈಗ ಸರ್ ಇರೋದು ಮೂರು ತಿಂಗಳು ಸರ್. ನಾವು ಇನ್ನು ನವೆಂಬರ್ ಟು ಡಿಸೆಂಬರ್ ನಾವು ಕ್ಲೋಸ್ ಆಗ್ತೀವಿ ಸರ್. ಈ ಮೂರು ತಿಂಗಳಲ್ಲಿ ನಾವು ಈ ರೀತಿ ಮಾಡ್ತಾ ಕುಂತ್ಕೊಂಡ್ರೆ ಡೆವಲಪ್ಮೆಂಟ್ ಏನಾದ್ರು ಮಾಡೋಕ್ಕಾಗ್ತದೆ ಸರ್? ಮೀಟಿಂಗ್ ಆಗದವ್ರು ಏನಾರು ಸಭೆ ಏನು ಮಾಡೋಕ್ಕಾಗಲ್ಲ ಸರ್. ಫಿಫ್ಟೀನ್ ಫೈವ್ ಹದಿನೈದು ಹಣಕಾಸು ಇನ್ನೂ ನಾವು ಅಪ್ರೋಚ್ ತಗೊಂಡಿಲ್ಲ ಸರ್. ಈ ವರ್ಷದ್ದು ತಗೋದೇವ್ರೆ ಆ ದುಡ್ಡು ರಿಟರ್ನ್ ಆಯ್ತು ಸರ್. ಯಾರಿಗೆ ಸರ್ ಲಾಸು? ಗ್ರಾಮಕ್ಕೆ ಲಾಸು, ಜನಗಳಿಗಿದು. ಇವ್ರು ಹಾಗಾಗಿ ತೊಂದರೆ ಕೊಡ್ಲೇಬೇಕು, ಮಾಡ್ಲೇಬೇಕು ಅಂದ್ಬಿಟ್ಟು ಹೋದ್ ಲಾಸ್ಟ್ ಇಯರ್ ಕೂಡ ಅವ್ರು ರಾಮಚಂದ್ರ ಅವ್ರ ಬಾಡಿಲಿದ್ದಾಗ ಲಾಸ್ಟ್ ಆರು ತಿಂಗಳಿದ್ದಾಗ ಅಧ್ಯಕ್ಷರು ಇದೇ ಜೈಕಾಂತ್ ಅವರು ಹೆಂಡತಿ ಮೇಲೆ ಇದೇ ರೀತಿ ಅಲಿಗೇಷನ್ ಮಾಡಿ ಕೆಳಗಿಳಿಸಿ ಆಗ ಉಪಾಧ್ಯಕ್ಷರನ್ನ ಅಧ್ಯಕ್ಷರು ಮಾಡಿ ಅವ್ರನ್ನೆಲ್ಲ ಅದೇ ಸಮಸ್ಯೆ ಈಗಲೂ ತಂದಿದ್ದಾರೆ ಸರ್. ಅವ್ರು ಅದನ್ನ ಇದ್ ಮಾಡ್ಕೊಬಿಟ್ಟಿದ್ದಾರೆ, ರೂಢಿ ಮಾಡ್ಕೊಬಿಟ್ಟಾರ ರಾಮಚಂದ್ರ ಅವರು.
ಇಪ್ಪತ್ತು ವರ್ಷದ ಇತಿಹಾಸ ಅವ್ರದ್ದು ಇದೇನು
ಇಲ್ಲಿ panchyath ಬಿಟ್ರೆ ಅವ್ರು ಬೇರೆ ಏನಿಲ್ಲ ಸರ್. ಪ್ರತಿ ಬೆಳಗ್ಗೆ ಸಂಜೆ ಬಂದು panchyath ಇಲ್ಲೇ ಹುಡ್ಕೋದು, ಇಲ್ಲೇ ಇದ್ ಮಾಡೋದು, ಏನ್ ಸಿಗ್ತದೆ ಏನ್
ಬ್ಲಾಕ್ ಮೇಲ್ ಅಲ್ಲ, ಬ್ಲಾಕ್ ಮೇಲ್.
ಒಟ್ಟಾರೆಯಾಗಿ ಅವರೇ ಭ್ರಷ್ಟಾಚಾರ ಮಾಡಿ
ಹೌದು ಸರ್, ಹೌದು ಸರ್. ನಾವು ಅದೇ ನಿಮ್ ಮುಖೇನ ಕೇಳ್ಕೊಳ್ಳೋದಿಷ್ಟೇ ಸರ್, ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿವರೆಗೂ ದಯವಿಟ್ಟು ನಿಮ್ಮ ಇದರಲ್ಲಿ ತನಿಖೆ ಮಾಡಿಸಲಿಕ್ಕೆ ಅವಕಾಶ ಮಾಡ್ಕೊಡಿ, ತನಿಖೆ ಮಾಡ್ಲಿ. ನಾವು ನಮ್ದು ಸಾಬೀತಾರೆ, ನಾವು ಅಧ್ಯಕ್ಷರಿಂದ ಆದಿಯಾಗಿ ನಾವು ರಾಜಕೀಯ ಜೊತೆಗೆ ನಿಂತ್ಕೊಳ್ಳೋದಲ್ಲ ಸರ್. ನೆಕ್ಸ್ಟ್ ನಾವು ರಾಜಕೀಯದಲ್ಲೇ ಇರಲ್ಲ, ನಾವು ಬೇಕಾಗಿಲ್ಲ ಸರ್. ಇವರು ಅದೇ ರೀತಿ ಒಪ್ಕೊಂಡ್ರೆ ನಾವು ನಾವು ಅದಕ್ಕೆ ರೆಡಿ
ಸರ್. ಈಗ ಸದಸ್ಯರುಗಳು ಹೇಳ್ತಾ ಇರೋದು ಎರಡು ಮೀಟಿಂಗ್ ಬಂದಿದ್ದು ದಾಖಲೆಗಳು ಕೊಡ್ತಾ ಇಲ್ಲ, ನಮಗೆ ಮಾಹಿತಿ ಕೊಡ್ತಾ ಇಲ್ಲ, ಖರ್ಚು ಮಾಡಿರೋದಕ್ಕೆ ಅಂತ ಕೇಳ್ತಾ ಇದ್ದಾರೆ.
ಇಲ್ಲ ಸರ್, ಸುಳ್ಳು ಸರ್, ಸುಳ್ಳು ಸರ್,
ಅವ್ರು ಹೇಳ್ತಾ ಇದ್ದಾರೆ.
ಸುಳ್ಳು ಆರೋಪ ಸರ್. ನಮ್ಮ ಹತ್ರ ಆ ಮೀಟಿಂಗ್ ವಿಡಿಯೋ ಇದ್ರೆ ವಿಡಿಯೋ ಇದ್ರೆ ಏನಪ್ಪಾ ಅದು ವಿಡಿಯೋ ಆ ಮೀಟಿಂಗ್ ವಿಡಿಯೋ ಇದ್ದಿದ್ರೆ ಆ ದಾಖಲೆ ಇಟ್ಟಿರುವಂತ ವಿಡಿಯೋ ನಾವು ಪ್ರತಿಯೊಂದು ಫೈಲ್ ಇಟ್ಟಿರೋ ಆಲ್ರೆಡಿ ಅದನ್ನ ಅನುಮೋದನೆ ತಗೊಂಡಿಲ್ಲ ಸರ್. ಆದ್ರೆ ಇವರು ನಾವೀಗ ಕೊಟ್ರೆ ಇದನ್ನೆಲ್ಲ ಮಾಡ್ತಾರೆ, ಈ ಬಾಡಿಗೆ ಒಳ್ಳೆ ಹೆಸರು ಬರ್ತದೆ, ಇದನ್ನ ತಪ್ಪಿಸ್ಬೇಕು ಅನ್ನೋದೇ ರಾಮಚಂದ್ರ ಉದ್ದೇಶ. ಆ ಉದ್ದೇಶದಿಂದ ಇವ್ರು ಇಷ್ಟೆಲ್ಲ ಮಾಡ್ತಾರೆ ಸರ್. ನೀವು ಕೇಳಿದ್ರಿ ಸರ್, ದಾಖಲೆ ಕೊಟ್ಟು ನಿಜವಾಗ್ಲೂ ಆ ದಾಖಲೆ ನಾವು ಕೊಟ್ಟಿದ್ದೀವಿ ಸರ್. ಇಟ್ಟಿದ್ದ ಪ್ರತಿಯೊಂದು ನೋಡಿ, ಜ್ಯೋತಿ ಅನ್ನೋರು ಸದಸ್ಯರು ಇವರೆಲ್ಲ ಸರ್ ಕೇಳಿದ್ರು.
ಆಯ್ತು.
ಎಲ್ಲಿಯೂರು ಗ್ರಾಮ panchayat ಸದಸ್ಯರು, ವಾರ್ಡ್ ಸದಸ್ಯರು ಜ್ಯೋತಿ ಅನ್ನೋರು ಮಾಹಿತಿ ಕೇಳಿದ್ರು, ನಮ್ಗೆ ಇಷ್ಟಿಷ್ಟು ಮಾಹಿತಿ ಬೇಕು ಅಂತ. ಅಷ್ಟು ಮಾಹಿತಿನೂ ಪಿ ಡಿ ಅವ್ರು ಇಟ್ಟಿದ್ರು, ಅವರೇ ಅವತ್ತು ಪರಿಶೀಲಿಸಿದ್ರು ಸರ್. ಅದಾದ್ಮೇಲೆ ಎರಡು ಮೀಟಿಂಗ್ ಇವ್ರು ಬಂದಿಲ್ಲ ಸರ್. ಈಗಲೂ ಅವ್ರು ಬರ್ಲಿ ಸರ್. ಪ್ರತಿ ಇಲ್ಲಿರೋ ದಾಖಲೆ ನೋಡಿ ಸರ್, ಪಾರ್ ಶೀಟು ಪ್ರತಿ ಒಂದು ವರ್ಗ ಒಂದು ಫಿಫ್ಟೀನ್ ಫೈನಾನ್ಸು ಮತ್ತೆ ಇದು ಬಾಪು ಸೇವಕರ ಮೂರದ್ದು ಪಾರ್ ಶೀಟು, ಇಲ್ಲಿವರೆಗೆ ಅಪ್ಡೇಟ್ ಬ್ಯಾಲೆನ್ಸು ಎಲ್ಲ ಇಲ್ಲಿದೆ ಸರ್. ಈಗ ಅದು ಪ- ನೋಡ್ಲಿ ಸರ್, ಈ ಪಾರ್ ಶೀಟ್ ಇದ್ಮೇಲೆ ಇನ್ನೇನ್ ಬೇಕು ಸರ್ ಅವ್ರಿಗೆ?
ಎಲ್ಲ ಹೇಳೋದು ಮುಗೀತು.
ಅದಕ್ಕೆ ಬೇಕಾದಂತ ವೋಚರ್ಸ್ ಅಲ್ಲಿದೆ, ಅದು ಕೊಡ್ತಾರೆ ಸರ್.
ಭ್ರಷ್ಟಾಚಾರಗಳು ಅಂದ್ರೆ ಮುಗೀತು. ಭ್ರಷ್ಟಾಚಾರ.
ಇಷ್ಟಿದ್ಮೇಲೆ ಅವರು ಬಂದವರು ಯಾವುದು ಮಾಡ್ತಾನೆ ಇಲ್ಲ ಸರ್.
ಸರಿ ಸರ್, thanks.
ಇದು ಇವ್ರು ಹೇಳ್ದಂಗೆ ಫಸ್ಟೇನೆ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಂತ ಹೇಳಿ ನಮ್ಮದು ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆ ನಮ್ಮದು ಯಾವುದೇ ರೀತಿ ಒಪ್ಪಿಗೆ ಇರಲ್ಲ. ಅವರು ತುಂಬ ಪ್ರಾಮಾಣಿಕರಾಗಿದ್ದಾರೆ ಪಿ ಡಿ ಒ ಸರು. ಅವರು ಪ್ರಾಮಾಣಿಕರಾಗಿರೋದ್ರಿಂದ ನಾವು ಇವತ್ತಿನವರೆಗೂ ಅಷ್ಟು ಅಮೌಂಟ್ಗಳನ್ನ ಇಲ್ಲಿ ಉಳ್ಸೋದಕ್ಕೆ ಸಾಧ್ಯ ಆಗಿರೋದು. ಇಲ್ಲಿ ಹದಿನೈದನೇ ಹಣಕಾಸು ಅಂತ ಇದೆ. ಇದರಲ್ಲಿ ಪ್ರಗತಿ ಕಾಮಗಾರಿಗಳು ಗುವಾಪುರ ಅಂಗನವಾಡಿ, ಕಲ್ಲಾಪುರ ಅಂಗನವಾಡಿ, ವಾಲೆಮರದೊಡ್ಡಿ ಶಾಲಾ ಶೌಚಾಲಯ, ಸಂಜೀವಿನಿ ಭವನ, ಗ್ರಂಥಾಲಯ ದುರಸ್ತಿ, ಜಗದಾಪುರದಲ್ಲಿ ಮೂರು ಚರಂಡಿ ಕಾಮಗಾರಿಗಳು, ವಡ್ರಳ್ಳಿಲಿ ಎರಡು ಚ ಚರಂಡಿಗಳು ನಮ್ಮದು ಹದಿನೈದನೇ ಹಣಕಾಸಿನಲ್ಲಿ ಆಗಿರುವಂಥ ಕೆಲಸಗಳು. ಅದಲ್ಲದೆ ಮತ್ತು ಐಮಾಸ್ ಲೈಟ್ ಅಳವಡಿಕೆನ ಸ್ವಲ್ಪ ಪೆಂಡಿಂಗಲ್ಲಿದೆ. ಜೆ ಬ್ಯಾಡ್ರಳ್ಳಿ ಮತ್ತು ಎಲಿಯೂರು ಎಲಿಯೂರಿನಲ್ಲಿ ಮೂರು ಐಮಾಸ್ನ ಅಳವಡಿಕೆ ಮಾಡಿದ ಮಾಡಲಾಗಿದೆ. ನೆಕ್ಸ್ಟು ಕಾಮಗಾರಿ ಪೂರ್ಣಗೊಂಡಿರುವಂಥದ್ದು ಕಾರ್ಯಕೊಪ್ಪದಲ್ಲಿ ಮೂರು ಐಮಾಸ್ನ ಹಾಕಿದ್ದೀವಿ ನಾವು ನಮ್ಮ ಒಂದು ಅವಧಿನಲ್ಲಿ, ಒಂಬತ್ತು ತಿಂಗಳ ಅವಧಿನಲ್ಲಿ. ಅಲ್ಗೂರು ಮೇನ್ ರೋಡಿಂದ ಕಾರ್ಯಕೊಪ್ಪದವರೆಗೆ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಅಲ್ಲಿವರೆಗೆ. ಆ ಊರಲ್ಲಿ ಒಂದೂವರೆ ಕಿಲೋಮೀಟ್ರ್ವರೆಗೆ ಬೀದಿ ದೀಪಗಳನ್ನ ಅಳವಡಿಕೆ ಮಾಡಿದ್ದೀವಿ. ಈ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನೈದು ಹಣಕಾಸು ಯೋಜನೆಯಲ್ಲಿ ಸರ್ಕಾರಿ ಕಟ್ಟಡ, ಶಾಲೆ, ಅಂಗನವಾಡಿ, ಆಸ್ಪತ್ರೆಗಳ ಮೂಲಭೂತ ಸೌಕರ್ಯ ಕಲ್ಪಿಸಲು ಮೇಲಧಿಕಾರಿಗಳು ತಿಳಿಸಿರ್ತಾರೆ. ನಾವು ಈ ಒಂದು ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಇವಾಗ ಅವಕಾಶಗಳನ್ನ ಮಾಡಿಕೊಡ್ತಾ ಇಲ್ಲ. ಸುಮ್ಮನೆ ಇಲ್ ಇಲ್ಲ ಸಲ್ಲದನ್ನ ಆರೋಪಗಳನ್ನ ನಮ್ಮ ಮೇಲೆ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಹದಿನೈದು ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ಮಾದೇಗೌಡನ ದೊಡ್ಡಿ ಮತ್ತು ಜೆ ಬ್ಯಾಡ್ರಳ್ಳಿ ವಾರ್ಡ್ನ ಸದಸ್ಯರಾದಂತಹ ಮಾಜಿ ಸದಸ್ಯರು ಪೂರ್ಣಿಮಾ ಮತ್ತು ಸಾರಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರು ಪೂರ್ಣಿಮಾ ಮತ್ತು ರಾಮಚಂದ್ರರವರು ಕುಡಿಯುವ ನೀರು ಸಾಮಗ್ರಿಗಳನ್ನು ಅಳವಡಿಸಿದೀವಿ ಅಂತ ಹೇಳಿ ಸಭೆಯಲ್ಲಿ ತಿಳಿಸಿ ಅವರು ಅದಕ್ಕೆ ಬಿಲ್ಗಳನ್ನ ತಗೊಂಡಿದ್ದಾರೆ.
ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದಂಥ ರಾಮಚಂದ್ರರವರು ಅವರ ಅಧ್ಯಕ್ಷ ಅಧ್ಯಕ್ಷರ ಅವಧಿನಲ್ಲಿ ಇಪ್ಪತ್ತು ಕಾಮಗಾರಿಗಳಿಗೆ ಹೋಮ್ ಬರ್ಡ್ಸ್ ಮಂದು ಕೇಸ್ಗಳಾಗಿದೆ. ಆ ಕೇಸ್ಗಳಲ್ಲಿ ನಾಲ್ಕರಿಂದ ಐದು ಲಕ್ಷ ವಸೂಲಾತಿ ಹಾಕಿರ್ತಾರೆ. ಈ ನಮ್ಮ ಪಿ ಡಿ ಒ ಮತ್ತೆ ನಾವು ಸೇರ್ಕೊಂಡು ಅದು ಯಾವುದೋ ರೀತಿ ಆಗೋದು ಬೇಡ ಅಂತ ಹೇಳಿ ಅದಕ್ಕೆ ಬೇಕಾದಂತ ಬೇಕಾದಂಥ ದಾಖಲಾತಿಗಳನ್ನ ನಾವು ಒಗಸ್- ಒದಗಿಸಿ ಸ್ಥಳ ಪರಿಶೀಲಿಸಿ ಎಲ್ಲ ವಿಚಾರಣೆಗಳನ್ನ ಎಂಡಕ್ಕೆ ತಂದು ಇಟ್ಟಿದ್ದೀವಿ. ಅದನ್ನ ನಾವು ಮೂವ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಮತ್ತೆ ಮೂವತ್ತೊಂದನೇ ತಾರೀಕು ಓ, ಈ ಮೊನ್ನೆ ಏಳನೇ ತಿಂಗಳಲ್ಲಿ ಗ್ರಾಮ ಸಭೆಗೆ ಕರೆದಿದ್ವಿ. ಬೇಕು ಅಂತಾನೆ ಕೋರಮ್ನ ಕೊಡ್ದಂತೆನೆ ಸಾಮಾನ್ಯ ಸಭೆನ ನಡೆಯಕ್ ಬಿಟ್ಟಿಲ್ಲ. ಇವರು ಸಭೆನ ಕರೆದಾಗ ಸಭೆಗೆ ಬಂದು ಅವ್ರಿಗೇನ್ ಸಮಸ್ಯೆಗಳಿದೆ, ಏನು ಅವ್ರ ವಾರ್ಡ್ನಲ್ಲಿ ಏನಿದೆ ಅದನ್ನ ಕೂತು ಬಗೆಹರಿಸ್ಕೊಳ್ಳುವಂಥದ್ದು ಸದಸ್ಯರಿಗಿರ್ಬೇಕಾದದ್ದು ಒಂದು ಆ, ಸೌಜನ್ಯ ಜವಾಬ್ದಾರಿ. ಅದನ್ನ ಅವರು ಮಾಡ್ತಾ ಇಲ್ಲ. ತಾವು ಬರ್ತಾ ಇಲ್ಲ, ಬರುವಂತ ಸದಸ್ಯರುಗಳಿಗೂ ಬಿಡ್ತಾ ಇಲ್ಲ. ಇಲ್ಲಿ ಬಂದು ಅಧ್ಯಕ್ಷರುಗಳಿಲ್ದೇ ಇರೋ ಟೈಮಲ್ಲಿ ಪಿ ಡಿ ಒಗೆ ಪ್ರತಿಯೊಬ್ರು ಈಗ ಇಲ್ಲಿ ಕೋರಂ ಕೊಡದೇ ಇರುವಂತ ಸದಸ್ಯರುಗಳೆಲ್ಲ ಸೇರಿ ನಮಗೆ ಆ ಪ- ಆ ಲೆಕ್ಕ ಕೊಡಿ, ಈ ಲೆಕ್ಕ ಕೊಡಿ ಅಂತ ಕೇಳ್ತಾರೆ. ಆ ನಾವ್ ಯಾರು ಇಲ್ದೇ ಇರೋ ಟೈಮಲ್ಲಿ ಬಂದು ಕೇಳೋ ಬದಲು ನಾವು ಮೀಟಿಂಗ್ ಅಂತ ಕರೆಯೋದೇನಕ್ಕೆ, ಸಾಮಾನ್ಯ ಸಭೆ ಮಾಡೋದೇನಕ್ಕೆ? ಆ ಟೈಮಲ್ಲಿ ಬಂದು ಅವ್ರು ಮಾತಾಡ್ಬೋದು ತಾನೆ. ಅದನ್ನ ಮಾಡಿಲ್ಲ ಅವರು.
ಅವ್ರ ಉದ್ದೇಶ ಏನ್ ಮೇಡಮ್? ಅವ್ರ ಉದ್ದೇಶ ಏನು?
ಉದ್ದೇಶ
ಒಂದ್ ನಿಮಿಷ ಮಾತಾಡಿ, ಅಧ್ಯಕ್ಷರು ಮಾತಾಡ್ತಾರೆ, ನಿಮ್ದು ಆಯ್ತಲ್ಲ, ಮಾತಾಡಿ.
ಅವರು ನಮ್ಮ ಮೇಲೆ ಅದೇ ಇವ್ರು ಹೇಳಿದ್ರಲ್ಲ, ಅವ್ರೊಂದ್ ಗಾದೆ ಮಾತು ಹೇಳಿದ್ರು ಆಗ್ಲೇ, ಅದು ನಮ್ ಕೋತಿ ತಿಂದು ಆಡು ಮೇಕೆ ಮೂತಿ ಗೊರ್ಸ್ಬೇಕು ಅಂತ ಆ ರೀತಿ ಮಾಡ್ತಾ ಇದಾರೆ.
ಕೋತಿ ಮೇಕೆ ಮೂತಿ.
ಕೋರಮ್ ಇಲ್ಲ ಅಂದ್ಮೇಲೆ ಹೆಂಗೆ ಮೇಡಮ್ ಮೀಟಿಂಗ್ ಮಾಡೋದು?
ನಾವು ಹದಿನೈದು ಹದಿನೈದು ವರ್ಷ ಮೂರು ಬಾರಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಸಾಕಷ್ಟು ನಮ್ಮ ಸ್ನೇಹಿತರುಗಳು, ಮಾಧ್ಯಮ ಸ್ನೇಹಿತರುಗಳು ಸಹ ಇದ್ದೀರಿ. ನನ್ನ ಗುರುತಿಸಿಲ್ಲ, ಆದರೂ ಕೆಲವರು ಗುರುತಿಸ್ತಾರೆ, ಕೆಲವರು ಗುರುತಿಸಿಲ್ಲ. ಯಾಕೆಂದರೆ ನಮ್ಮ ಒಳ್ಳೆತನ ಆ ಮಟ್ಟಕ್ಕೆ ಇದೆ ಇಲ್ಲಿ ಅನ್ನೋದು ನಮ್ಮ ರಮೇ ರೇಷ್ಮೆ ಸೀಮೆ ಪತ್ರಿಕೆಯವರು ನಮ್ಮ ಇವರು.